ಹಾಯ್, ನಮಸ್ಕಾರ ಎಲ್ಲರಿಗೂ. ನಿನ್ನೆ ರೇಷನ್ ಕಾರ್ಡಿನ ಬಗ್ಗೆ ವಿಡಿಯೋನ ಹಾಕಿದ ಮೇಲೆ ತುಂಬಾ ಜನ ತುಂಬಾ ತರದ ಕಮೆಂಟ್ಸ್ಗಳಲ್ಲಿ ಕೆಲವೊಂದಷ್ಟು ಡೌಟ್ಸ್ಗಳನ್ನ ಕೇಳ್ತಾನೆ ಇದ್ದೀರಾ. ನಾನು ಅದಕ್ಕೆ ಹೇಳೋದು, ವಿಡಿಯೋನ ಸಂಪೂರ್ಣವಾಗಿ ಫಸ್ಟ್ ನೋಡಿ, ಯಾಕಂದ್ರೆ ಪ್ರತಿ ಒಂದು ಡೀಟೇಲ್ಸ್ ನ ಸಹ ನಾನು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರ್ತೀನಿ ಅಂತ ಹೇಳಿ. ಬಟ್ ಎನಿವೇಸ್, ನಿಮ್ಮ ಕಮೆಂಟ್ಗಳಿಗೆ ಉತ್ತರನ ನಾನು ಕಮೆಂಟ್ ಅಲ್ಲಿ ಬಂದು ಮೆಸೇಜ್ ಮಾಡಿ ನಿಮ್ಗೆ ಹೇಳೋದಕ್ಕಿಂತ ವಿಡಿಯೋ ಮುಖಾಂತರ ಹೇಳಿದ್ರೆ ನಿಮ್ಮೆಲ್ಲರ ಪ್ರಶ್ನೆಗಳಿಗೆ ಒಂದು ಕ್ಲಿಯರ್ ಕಟ್ ಆಗಿರುವಂತ ಉತ್ತರ ಸಿಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ನೀವುಗಳು ಕೇಳಿರುವಂತ ಪ್ರಶ್ನೆಗಳು, ಸ್ಪೆಷಲಿ ರೇಷನ್ ಕಾರ್ಡಿನ ಬಗ್ಗೆ ಕೇಳಿರುವಂತ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಕೊಟ್ಬಿಟ್ಟ ಹೋಗ್ತೀನಿ. ಸೊ ದಯವಿಟ್ಟು infowithswathi ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾಕಂದ್ರೆ ನೀವು ಕೇಳಿರೋ ಪ್ರಶ್ನೆಗೆ ಈ ವಿಡಿಯೋದಲ್ಲಿ ಖಂಡಿತ ಉತ್ತರ ಸಿಕ್ಕೇ ಸಿಗುತ್ತೆ. ಸೊ ಇನ್ನು ಟೈಮ್ ವೇಸ್ಟ್ ಮಾಡೋದು ಬೇಡ, ಶುರು ಮಾಡ್ಕೊಳ್ಳೋಣ. rationcard ಫಾದರ್ ಹೆಸರಲ್ಲಿ ಇದೆ, ಅದು ತೆಗೆದು ಮದರ್ನ ಹೆಸರಲ್ಲಿ ಹಾಕ್ಬೇಕಾಗಿದೆ ಮೇಡಮ್. ಹೌದು, ಖಂಡಿತವಾಗ್ಲೂ ಇದಕ್ಕೆ ತಿದ್ದುಪಡಿಗೆ ಅವಕಾಶನ ಕೊಟ್ಟಿದ್ದಾರೆ. ನಿಮ್ಮ ಹೆಸರನ್ನ, ಅಂದ್ರೆ ಇವಾಗ ಮನೆ ಸದಸ್ಯರ ಹೆಸರು, ಮುಖ್ಯಸ್ಥರ ಹೆಸರು ಮಹಿಳೆಯರದಾಗಿರ್ಬೇಕಾಗಿತ್ತಲ್ವಾ? ಸೊ ಹಾಗಾಗಿ ಮಹಿಳೆಯರ ಹೆಸರಿಗೆ ಅದನ್ನ ಬದಲಾವಣೆ ಮಾಡ್ಕೋಬೇಕು. ನಿಮ್ಮ ತಂದೆ ಹೆಸರಿನ ಅದು ನಿಮ್ಮ ತಾಯಿ ಹೆಸರಿಗೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವಕಾಶ ಇದೆ, ಹೋಗಿ ಮಾಡ್ಕೋಬಹುದು. ಮುಂದಿಂದು, ಫಾದರ್ ಡೆತ್ ಆಗಿದ್ದಾರೆ, ಇವನ ಏನು ಮಾಡ್ಬೇಕು, ಇವಾಗ ಏನು ಮಾಡ್ಬೇಕು ಮೇಡಮ್? ಸರ್, ನೀವೇನ್ ಮಾಡ್ಬೋದು ಅಂತ ಹೇಳಿದ್ರೆ ತಿದ್ದುಪಡಿಗೆ ಅವಕಾಶನ ಕೊಟ್ಟಿದ್ದಾರೆ. ನೀವೇನ್ ಮಾಡ್ಬೋದು, ಅವ್ರ ಹೆಸರನ್ನ ಡಿಲೀಟ್ ಮಾಡಿಸ್ಬೋದು. ಸೊ ಡಿಲೀಟ್ ಮಾಡಿಸ್ಬಿಟ್ಟು if in case ಮನೆ ಮುಖ್ಯಸ್ಥರ ಹೆಸರು ಅವ್ರದ್ದಾಗಿದ್ರೆ ಅದನ್ನ ತೆಗ್ಸಿ ನಿಮ್ಮ ತಾಯಿದು ಹೆಸರನ್ನ ಅಲ್ಲಿ ಹಾಕಿಸ್ಬೋದು. ಇಲ್ಲ ತಾಯಿ ಇಲ್ಲ ಅಥವಾ ನಾನು ಹೆಂಡತಿ ಇಬ್ಬರೇ ಇದೀವಿ ಅನ್ನೋದಾದ್ರೆ ನಿಮ್ ಹೆಂಡತಿ ಹೆಸರನ್ನ ಮುಖ್ಯಸ್ಥರಿಗೆ ಮಾಡ್ಬೋದು, ನಿಮ್ಮ ತಂದೆ ಹೆಸರನ್ನ ಡಿಲೀಟ್ ಮಾಡಿಸ್ಬೋದು. ಮೇಡಮ್, 5 ವರ್ಷ ಆಗಿದೆ ಮದ್ವೆ ಆಗಿ, ನಂದು ನನ್ನ ಹಸ್ಬೆಂಡ್ ನೇಮು ಡಿಲೀಟ್ ಮಾಡಿಸಿದ್ದೀವಿ, ನಾವು ಹಾಕ್ಬೋದಾ? ನಮ್ಮ ಮಕ್ಕಳು ಇಬ್ರು ಇದ್ದಾರೆ, ಸೇರಿಸ್ಬೋದಲ್ವಾ? ಮೇಡಮ್, ನಿಮಗೆ ಅಂದ್ರೆ ಇದು ಹೊಸದಾಗಿ rationcard application ನ ಏನ್ ಹೇಳಿದ್ದಾರೆ, ಇದು ರೀಸೆಂಟ್ ಆಗಿ ಮದ್ವೆ ಆಗಿರ್ಬೇಕು. ಅಂದ್ರೆ ಒಂದು 6 ತಿಂಗಳು, ಒಂದು 3 ತಿಂಗಳು ಅಷ್ಟು ಮದ್ವೆ ಆಗಿರೋರು ಇದ್ರೆ ಮಾತ್ರ ಇದು ಎಲಿಜಿಬಲ್ ಇರುವಂತದ್ದು. ನೀವು 5 ವರ್ಷ ಆಗಿದೆ ಅಂತ ಹೇಳಿದ್ರೆ ನೀವು ಜನರಲ್ ಕ್ಯಾಟಗರಿಗೆ ಬರ್ತೀರಾ. ಸೊ ನೀವು ಇದಕ್ಕೆ ಆಗೋದಿಲ್ಲ. ನಿಮಗೆ ಜನರಲ್ ಆಗಿ ಯಾವಾಗ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಓಪನ್ ಮಾಡ್ತಾರೆ ಆ ಸಮಯದಲ್ಲಿ ತಿಳಿಸ್ತೀನಿ. ಅವಾಗ ನೀವು ನಿಮ್ಮ ಮಕ್ಕಳದು ನೀವು ಎಲ್ಲರೂ ಸೇರಿಸಿ ಒಂದು ರೇಷನ್ ಕಾರ್ಡ್ಗೆ ಅಪ್ಲೈನ ಮಾಡಬಹುದು. ಯಾಕಂದ್ರೆ ಇದು ಹೊಸದಾಗಿ, ತೀರಾ ಹೊಸದಾಗಿ ಮದುವೆ ಆಗಿರೋರ್ಗೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. ಮ್ಯಾಕ್ಸಿಮಮ್ ಅಂದ್ರೆ 1 ವರ್ಷದ ಒಳಗಿರೋರ್ಗೆ ಮಾತ್ರ ಅವಕಾಶ ಇರೋದು. ಸೊ 5 ಇಯರ್ಸ್ ಆಗೋದಿಲ್ಲ. ಡಿಫ್ರೆಂಟ್ ಸ್ಟೇಟ್ ಮ್ಯಾರಿಡ್ ಆಗಿದ್ದಾರೆ, ಹೇಗೆ ಮಾಡಿಸ್ಬೋದು? ಡಿಫ್ರೆಂಟ್ ಸ್ಟೇಟ್, ಫಾರ್ ಎಕ್ಸಾಂಪಲ್ ಇವಾಗ ನೀವು ಕರ್ನಾಟಕದಲ್ಲಿ ಹುಡುಗಿ ಇರ್ತಾಳೆ, ತಮಿಳ್ನಾಡಲ್ಲಿ ಹುಡುಗ ಇರ್ತಾನೆ ಅಂತ ಇಟ್ಕೊಳ್ಳೋಣ. ಸೊ ನೀವು ಮದ್ವೆ ಆದ್ಮೇಲೆ ನೀವು ತಮಿಳ್ನಾಡು ರೆಸಿಡೆಂಟ್ ಆಗ್ತೀರಾ. ಯಾಕಂದ್ರೆ ನೀವು ಹೆಂಡತಿ ಏನ್ ಮಾಡ್ತಾರೆ, ಮದ್ವೆ ಆದ್ಮೇಲೆ ಗಂಡನ ಮನೆಗೆ ಹೋಗ್ಬೇಕಲ್ವಾ, ಸೊ ತಮಿಳ್ನಾಡಿಗೆ ಹೋಗ್ತಾರೆ. ಸೊ ಇವಾಗ ಗಂಡನ ಅಡಿಯಲ್ಲಿ ಹೆಂಡತಿ ಬರುವಂತದ್ದು. ಸೊ ತಮಿಳ್ನಾಡಲ್ಲಿ ಫಾರ್ ಎಕ್ಸಾಂಪಲ್ ಹೇಳ್ತಿರೋದು, ತಮಿಳ್ನಾಡಲ್ಲಿರುವಂತ ರೂಲ್ಸ್ ನ ನೀವು ಫಾಲೋ ಮಾಡ್ಬೇಕು. ಕರ್ನಾಟಕದಲ್ಲಿ rationcard ಅಪ್ಲೈ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇವಾಗ ಹೆಡ್ ಆಫ್ the family ಕರ್ನಾಟಕದಲ್ಲಿ ಮಹಿಳೆಯರದು ಬರಬೇಕು ಅಂತ ರೂಲ್ಸ್ ಇರೋದು. ಬಟ್ ಆ ಸ್ಟೇಟ್ ಅಲ್ಲಿ ಆ ರೀತಿ ಇರೋದಿಲ್ವಲ್ಲ, ಒಂದೊಂದು ಸ್ಟೇಟ್ ಅಲ್ಲಿ ಒಂದೊಂದ್ ತರ ರೂಲ್ಸ್ ಇರುತ್ತೆ. ಸೊ ಅದನ್ನ ನೀವು ಅವ್ರು ಯಾವ ಸ್ಟೇಟ್ ಅಲ್ಲಿ ಇದಾರೆ, ಗಂಡ ಯಾವ ಸ್ಟೇಟ್ ಅಲ್ಲಿ ಇದಾರೆ, ಆ ಸ್ಟೇಟ್ಗೆ ನೀವು ರೇಷನ್ ಕಾರ್ಡ್ ಮಾಡಿಸ್ಕೋಬೇಕು. ಕರ್ನಾಟಕಕ್ಕೆ ನೀವು ವ್ಯಾಲಿಡ್ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ಇಲ್ಲ ಅಂತ ಹೇಳಿದ್ರೆ ಗಂಡ ಕರ್ನಾಟಕದವರು, ಹೆಂಡತಿ ಬೇರೆ ಸ್ಟೇಟ್ ಅವರು ಅಂದ್ರೆ ನೀವು ಕರ್ನಾಟಕ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬಹುದು. ಅದು ಹೊಸದಾಗಿ ಮದುವೆ ಆಗಿದ್ರೆ ಮಾತ್ರ, ಇಲ್ಲ ಅಂತ ಹೇಳಿದ್ರೆ ಆಗೋದಿಲ್ಲ. ಮಂಡ್ಯ ಡಿಸ್ಟ್ರಿಕ್ಟ್ ಬಿಟ್ಟಿದ್ದಾರಾ? ಕರ್ನಾಟಕದಲ್ಲಿರುವಂತಹ ಎಲ್ಲಾ ಜಿಲ್ಲೆಗಳಿಗೂ ಸಹ ಅವಕಾಶ ಕೊಟ್ಟಿದ್ದಾರೆ, ದಯವಿಟ್ಟು ಮಾಡಿಸ್ಕೊಳ್ಳಿ. APL ಕಾರ್ಡ್ಗೆ ಯಾವಾಗ ಆನ್ಲೈನ್ ಬಿಡ್ತಾರೆ? APL ಬಗ್ಗೆ ಯಾವುದೇ ರೀತಿಯಾಗಿರುವಂತಹ ಮಾಹಿತಿ ಇಲ್ಲ, ಬಂದ ಕೂಡಲೇ ನಾನು ತಿಳಿಸ್ಕೊಡ್ತೀನಿ. ಹೊಸ ರೇಷನ್ ಕಾರ್ಡ್ ಬೇಕಾದ್ರೆ ಹೊಸ ಮದುವೆ ಆಗಿರೋರು ಬೇಕಾಗ್ತಾರೆ, ಹೆಚ್ಚುವರಿ ಹೇಳ್ತಾ ಇದ್ದೀರಾ, ಹೋಗಿ ಕೇಳಿದ್ರೆ ಇನ್ನೂ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ಹೇಳ್ತಾ ಇದ್ದೀರಾ, ನಾವು ಹೋಗಿ ಕೇಳಿದ್ರೆ ಅಲ್ಲಿ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಎಸ್, ಸರ್ವರ್ ಡೌನ್ ಇದೆ, ಸರ್ವರ್ ಸಮಸ್ಯೆ ಇದ್ದೇ ಇದೆ ಖಂಡಿತವಾಗ್ಲೂ. ಬಟ್ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿರೋದಕ್ಕೆ ನಿಮ್ಗೆ ವಿಡಿಯೋನ ಮಾಡಿ ಹೇಳಿರುವಂತದ್ದು. ತಿದ್ದುಪಡಿಗೆ ಅವಕಾಶ ಇದೆ, ಹೊಸದಾಗಿ ಮದುವೆ ಆಗಿರೋರಿಗೆ ರೇಷನ್ ಕಾರ್ಡ್ ಅಪ್ಲೈ ಮಾಡೋದಕ್ಕೆ ಅವಕಾಶ ಇದೆ. ಈ ಪೂರ್ತಿ ತಿಂಗಳು ಕಾಲಾವಕಾಶ ಇದೆ ನಿಮ್ಗೆ, ದಯವಿಟ್ಟು ಸ್ವಲ್ಪ ವೆಯ್ಟ್ ಮಾಡಿ ನಂತರ ಹೋಗಿ ಹಾಕಿಸ್ಕೊಳ್ಳಿ ದಯವಿಟ್ಟು. ಇದೆ, ಅದು ರಾಂಗ್ ಇನ್ಫಾರ್ಮೇಶನ್ ಅಲ್ಲ, ಖಂಡಿತವಾಗ್ಲೂ ಇದೆ. ಓನ್ಲಿ ಅಪ್ರೂವಲ್ ಇದ್ರೆ ಹೇಳಿ. ಅಪ್ರೂವಲ್ ಬಗ್ಗೆ ಯಾವುದೇ ರೀತಿ ಮಾಹಿತಿ ಇಲ್ಲ. ಅಪ್ರೂವಲ್ ಬಗ್ಗೆನೇ 4-5 ಕಮೆಂಟ್ಸ್ಗಳು ಬಂದಿದೆ. ಅಪ್ರೂವಲ್ ಬಗ್ಗೆ ಯಾವ್ದು ಮಾಹಿತಿ ಸದ್ಯಕ್ಕಿಲ್ಲ. ಈ ಶ್ರಮ ಕಾರ್ಡ್ ಲಿಸ್ಟ್ ಅಲ್ಲಿ ಇರೋರಿಗೆ ಅಂತಿದ್ದಾರೆ ಮೇಡಮ್. ಈ ಶ್ರಮ ಕಾರ್ಡ್ಗೆ ಇವಾಗ ಇಲ್ಲ. ಮೊದಲು ಈ ಶ್ರಮ ಕಾರ್ಡ್ ಇದ್ದವರಿಗೆ ಮಾತ್ರ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಕೊಟ್ಟಿದ್ರು. ಇವಾಗ ಅದು ಕಂಟಿನ್ಯೂಷನ್ ಆಗ್ತಿಲ್ಲ. ಈ ಶ್ರಮ ಕಾರ್ಡ್ ಇದ್ದವ್ರಿಗೆನೆ ರೇಷನ್ ಕಾರ್ಡ್ ಕೊಡ್ತೀವಿ ಅನ್ನೋದೆಲ್ಲ ಇವಾಗ ಇಲ್ಲ, ಅದೆಲ್ಲ ಕ್ಲೋಸ್ ಆಗಿದೆ. ನ್ಯೂ ರೇಷನ್ ಕಾರ್ಡ್ ಯಾವಾಗ ಹೊಸದಾಗಿ ಬಂದ ಮೇಲೇನೆ ಗೊತ್ತಾಗೋದು, ಹೊಸದಾಗಿ ಅಪ್ಲಿಕೇಶನ್ಸ್ ಬಿಟ್ಟ ಮೇಲೇನೆ. ಸೊ ನೆಕ್ಸ್ಟ್ ಮೇಡಮ್, APL ಕಾರ್ಡ್ಗೆ ಅಪ್ಲಿಕೇಶನ್ ಹಾಕೋಕೆ ಯಾವಾಗ ಬಿಡ್ತಾರೆ? APL ಬಗ್ಗೆ ಮಾಹಿತಿ ಇಲ್ಲ. ಡಿವೋರ್ಸ್ ಆಗಿರೋರು ಯಾವಾಗ ಅಪ್ಲೈ ಮಾಡಬೇಕು ಮೇಡಮ್? ಅದು ಜನರಲ್ ಕ್ಯಾಟಗರಿಯಲ್ಲಿ ಬರುತ್ತೆ, ಸೊ ನೀವು ವೆಯ್ಟ್ ಮಾಡ್ಬೇಕಾಗುತ್ತೆ. ನೋಡಿ, ಮತ್ತೆ 5 ಇಯರ್ಸ್ ಆಗಿದೆ, ಆಗೋದಿಲ್ಲ. 5 ಇಯರ್ಸ್ ಆಗಿದ್ರೆ ಅಪ್ರೂವಲ್ ಬಗ್ಗೆ ಮಾಹಿತಿ ಇಲ್ಲ. ಮದುವೆ ಆಗಿ 2 ಇಯರ್ಸ್ ಆಗಿದೆ, ಆಗೋದಿಲ್ಲ, 1 ವರ್ಷ ಆಗಿರ್ಬೇಕು. ಸೊ ಇದಿಷ್ಟು ಕೇಳಿರುವಂತ ಮೇಜರ್ ಪ್ರಶ್ನೆಗಳು ಉತ್ತರ ಕೊಟ್ಟಿದ್ದೀನಿ. ಜೊತೆಗೆ ತಿದ್ದುಪಡಿಗೆ ಹೆಸರನ್ನ ಸೇರಿಸ್ಬೋದು, ಹೆಸರನ್ನ ಡಿಲೀಟ್ ಮಾಡ್ಬೋದು, ಅಡ್ರೆಸ್ ಚೇಂಜ್ ಮಾಡ್ಬೋದು, ಡೇಟ್ ಆಫ್ ಬರ್ತ್ ಚೇಂಜ್ ಮಾಡ್ಬೋದು, ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಗಳನ್ನ ಮಾಡ್ಕೋಬಹುದು, ಅಥವಾ ನೀವು ಮಕ್ಕಳ ಹೆಸರು ಸೇರಿಸ್ಬೇಕು ಅಂದ್ರೆ ಸೇರಿಸ್ಕೋಬಹುದು. ಇದ್ರ ಜೊತೆಗೆ ನಿಮ್ಮ ರೇಷನ್ ಡಿಪೋಗಳ ಒಂದು ಲೊಕೇಶನ್ ನ ಚೇಂಜ್ ಮಾಡ್ಬೇಕು ಅಂತಿದ್ರೆ ಅದನ್ನ ಚೇಂಜ್ ಮಾಡ್ಕೋಬಹುದು. ಸೊ ಎಲ್ಲದಕ್ಕೂ A to Z ನೀವು ಏನೇನ್ ಪ್ರಶ್ನೆಗಳನ್ನ ಕೇಳ್ತೀರಾ ಎಲ್ಲದಕ್ಕೂ ಉತ್ತರ ತಿದ್ದುಪಡಿಯಲ್ಲಿ ಸಿಗುತ್ತೆ ನಿಮಗೆ. ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಜೊತೆಗೆ eKYC ಮಾಡಿಸ್ಕೊಳ್ಳೋದಕ್ಕೂ ಸಹ ಅವಕಾಶ ಕೊಟ್ಟಿದ್ದಾರೆ, ಇದನ್ನು ಸಹ ಹೋಗಿ ಮಾಡಿಸ್ಕೊಳ್ಳಿ. ಜಾನ್ವರಿ 31ನೇ ತಾರೀಕು ತನಕನೂ ನಿಮ್ಗೆ ಕಾಲಾವಕಾಶ ಇದೆ. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5:30 ತನಕನೂ ಇದೆ. ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಎಲ್ಲ ಒಂದು ಏನು ಬೆಂಗಳೂರನ್ನು, ಕರ್ನಾಟಕವನ್ನು, ಸೇವಾ ಸಿಂಧು, CSC ಕೇಂದ್ರಗಳಲ್ಲಿ, ಸೈಬರ್ ಸೆಂಟರ್ಗಳಲ್ಲಿ ಸಹ ಮಾಡ್ತಾ ಇದ್ದಾರೆ. ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ, ಅವಕಾಶ ಖಂಡಿತವಾಗ್ಲೂ ಕೊಟ್ಟಿದ್ದಾರೆ. ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೇನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಅಲ್ಲಿ ತಿಳಿಸಿ, ವಿಡಿಯೋ ಮುಖಾಂತರ ನಿಮ್ಗೆ ಉತ್ತರನ ತಿಳಿಸುವಂತ ಒಂದು ಪ್ರಯತ್ನನ ಖಂಡಿತವಾಗ್ಲೂ ಮಾಡ್ತೀನಿ. ಸೊ ಸಿಗೋಣ ಮತ್ತೊಂದು ವಿಡಿಯೋ ಒಂದಿಗೆ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಸಹ ಒಂದು ಕ್ಲಾರಿಫಿಕೇಶನ್ ಸಿಗುತ್ತೆ ಅಂತ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.